A N M R ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಟೆರರಿಸ್ಟನ್ನು ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು. ಈ ಚಾನ್ಸನ್ನು ಹಾಳು ಮಾಡಿಕೊಂಡ್ರು ಅಷ್ಟೇ, ಬೇರೆ ಏನಿಲ್ಲ. ಸಮಾಧಾನಕರವಾದಂಥ ಒಂದು ಕ್ರಮ ಅಲ್ಲ.
ನೀವು ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ರ?
ಹೌದು, ನಮಗೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಅಂದರೆ, ಅವ್ರು ಯಾರು ಹೊಡೆದಿದ್ದಾರೆ ನಾಲ್ಕೈದು ಜನ ಹಿಡ್ಕೊಂಬರ್ತಾರೆ, ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಗನ್ನುಗಳು ಕೊಟ್ಟು ಇಲ್ಲ ಸೂಜಿಗಳು ಕೊಟ್ಟು ಅವ್ರನ್ನ ಚುಚ್ಚಿಸಿ, ಇಲ್ಲ ಕ ಏನಾದರೂ ಗನ್ನುಗಳಲ್ಲಿ ಶೂಟ್ ಮಾಡೋಕ್ಕೋ ಇಲ್ಲ ಕಾಲು ಕತ್ತರಿಸಿ ಕೈ ಕತ್ತರಿಸಿ ಏನೋ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮಾಡಿಸ್ತಾರೆ ಅಂತ ಒಂದಿದ್ದೊಂದಿತ್ತು. ಆಮೇಲೆ ಅವರು ಬೇರೆ ಯಾವುದು ಬುಡ ಯಾವುದು ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ಇದನ್ನು ತುಂಬ ಇಶ್ಯೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅವರು ಸಾಯಿಸಿದ್ದವ್ರನ್ನ ಐದು ಜನ ಆರು ಜನ ಬಂದು ಅಲ್ಲಿ ಗನ್ನುಗಳು ಶೂಟ್ ಮಾಡಿಬಿಟ್ಟು ಹೋದ್ರಲ್ಲ, ಅವ್ರನ್ನ ಹಿಡ್ಕೊಂಡು ಬಂದು ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಕೊಡಲಿ ಅವ್ರನ್ನ. ಆರಂಭ ಅಂತೆಲ್ಲ ಕರಣ ವಿರಾಮ ಇದೇನೋ ಕ ವಿಧ ವಿರಾಮ ಅಂತ ಹೇಳ್ಬಿಟ್ಟವ್ರಲ್ಲ, ಇನ್ನೇನು ಆರಂಭನೇ ಅಂತ ಹೇಳಿದ್ರೆ ಆರಂಭ ಮಾಡಿದ್ದಾರೆ.
ಕದನ ವಿರಾಮ.
ಆರಂಭ ಮಾಡಿ ಮೇಲೆ ಹಂಗೆ ಸುತ್ತಾಡ್ಬಿಟ್ಟು ಇಳಿಸ್ಬಿಟ್ಟವ್ರೆಲ್ಲ. ಯಾರು ಇಸ್ರೇಲ್ ಇರೋದು ಇಷ್ಟು ಊರು, ಯಾರ ಮಾತನ್ನ ಕೇಳಿದ್ನ ಇಸ್ರೇಲ್ ಅವರು? ಎಲ್ಲ ಊರವರು ಹೇಳಿದ್ರು ಬೇಡ ಹೊಡಿಬೇಡ್ರಿ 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 ಅಂತ ಕೇಳ್ದ. ಅವ್ರ ಜನನ್ನ ಅರವತ್ತು ಜನ ಎಪ್ಪತ್ತು ಜನ ತೊಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರೊಂದು ಕಾರಣಕ್ಕೆ ಯಾರು ಹೇಳಿದ್ರು ಕಳ್ಳು ಹೊಡೆದು ಸರ್ವನಾಶ ಮಾಡಾಕ್ಬಿಟ್ರು. ನಾವೇ ಹೇಳ್ತಾ ಇದ್ದೀವಿ ಟೆರರಿಸ್ಟ್ನ ಹೊಡೀರಿ ಅಂತ ಹೇಳ್ತಾ ಇದ್ದೀವಿ. ಅವರು ಊರುಗಳು ಊರುಗಳೇ ಬಿಲ್ಡಿಂಗ್ಗಳು ಮನೆಗಳು ಕಾರುಗಳು ಗಾಡಿಗಳು ಸರ್ವನಾಶ ಮಾಡಾಕ್ಬಿಟ್ರು ಊರುಗಳನ್ನ. ಏನು ಮಾಡೋಕ್ಕಾಯ್ತು ಅವ್ರನ್ನ? ರಷ್ಯಾ ಅವರು ಉಕ್ರೇನ್ ನೋಡಿದ್ರು ಹೆಂಗೆ ಹೊಡೆದ್ರು ಪಾಪ ಉಕ್ರೇನ್ ಅವ್ರಿಗೆ ಏನು ಗತಿ ಬಂತು? ಎಷ್ಟು ಜನ ಹೇಳಿದ್ರು ಮಾಡಬಾರ್ದು ಹೊಡಿಬಾರ್ದು ಅಂತ ಎಷ್ಟು ಜನ ಹೇಳಿದ್ರು, ಏನು ಬಿಟ್ರೆ ಅವರು? ಅಂದರೆ ನಮ್ಮ ಇಂಡಿಯಾನಲ್ಲಿರುವಂಥ ನಮ್ಮ ಹೆಣ್ಮಕ್ಳು ಅಂದರೆ ಅಷ್ಟು ಗೌರವ ಇಲ್ವಾ ಅವ್ರಿಗೆ? ಅಂದರೆ ನಮ್ಮ ಇಂಡಿಯನ್ಸ್ ಗಂಡಸ್ರಿಗೆ ಪ್ರಾಣಗೆ ಬೆಲೆ ಇಲ್ವಾ ಅವ್ರಿಗೆ? ನಮ್ಮ ಭಾರತೀಯರ ಕ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವಾ? ಆದರೆ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದಿರು ಸತ್ತ ಮೇಲೆ ಆ ಇಪ್ಪತ್ತಾರು ಇಪ್ಪತ್ತೆಂಟು ಜನ ಹೆಣ್ಮಕ್ಳಿಗೆ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಅವ್ರ ಗಂಡ ಕಟ್ಟಿರುವಂಥ ತಾಳಿಗೆ ಬೆಲೆ ಇಲ್ವಾ ಅವ್ರಿಗೆ? ಹೆಣ್ಮಕ್ಳು ಅಂದ್ರೆ ಅಷ್ಟು ಇದಾ? ಯಾರು ಟೆರರಿಸ್ಟ್ ಹಿಡ್ಕೊಂಡ್ ಬರಲಿ ಮೊದಲು. ಆ ಬುಡ ಯಾರು, ಬೇರೆ ಯಾರು, ಯಾರು ಬಿಟ್ಟವ್ರೆ, ಏನು ಬಿಟ್ಟವ್ರೆ ಅಂತ ಅದೆಲ್ಲ ಪೂರ್ತಿ ಪ್ರಮಾಣವಾದಂಥ ತನಿಖೆ ಆಗಲಿ, ಪೂರ್ತಿ ಪ್ರಮಾಣವಾದಂಥ ಅವ್ರು ಹಿಡ್ಕೊಂಡ್ಬಂದು ಅವ್ರು ಯಾರಿದ್ದಾರೆ ಆ ಐದು ಜನ ಸುಟ್ಟಿರೋರ್ನ ಕರ್ಕೊಂಡ್ಬಂದು ಇಪ್ಪತ್ತೆಂಟು ಜನ ಹೆಣ್ಮಕ್ಳ ಕೈಯಲ್ಲಿ ಕೊಡಬೇಕು. ಆ ಹೆಣ್ಮಕ್ಳು ಕೊಟ್ಟು ಅವ್ರು ಏನು ಮಾಡಬೇಕು ಆಮೇಲೆ ನೋಡ್ಬೇಕು ನಾವು ಅದನ್ನೆಲ್ಲ. ಅದೇ ಬೇರೆ ಊರಲ್ಲಿ ಹಂಗಾಗಿದ್ರೆ ಬಿಡ್ತಾ ಇದ್ರಾ? ಅಮೇರಿಕಾದವ್ರನ್ನ ಒಬ್ಬರನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು, ಒಬ್ಬರನ್ನ ಸಿಂಗಲ್ ಪರ್ಸನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದ್ರು, ಆಮೇಲೆ ಆ ಕಂಟ್ರಿ ಇರುತ್ತಾನೆ ನೋಡೋಣ. ಸಿಂಗಲ್ ಪರ್ಸನ್ ಅಮೇರಿಕಾ ಪರ್ಸನ್ ಮೇಲೆ ಯಾರಾದರೂ ಒಂದು ಬುಲೆಟೋ ಗಿಲೆಟೋ ಏನೋ ಒಂದು ಶೂಟ್ ಮಾಡೋಕೆ ಹೇಳ್ರೆ ಸರ್ವನಾಶ ಮಾಡಾಕ್ಬಿಡ್ತಾರೆ ಅವರು.
ಇವರು ಬಿ ಜೆ ಪಿ.
ಆಪರೇಷನ್ ಸಿಂಧೂರ ಮತ್ತು ಸೈನಿಕರ ಬಗ್ಗೆ ಹಗುರವಾಗಿ ಮಾತಾಡಿದ್ರಿ ಅಂತ ಒಂದು ನಿಮ್ಮ ಮೇಲೆ.
ಆಪರೇಷನ್ ಸಿಂಧೂರಿ ಆಮೇಲೆ ಸೈನಿಕರ ಬಗ್ಗೆ ಹಗುರವಾಗಿ ನಾನು ಯಾವತ್ತೂ ಮಾತಾಡೋ ಮಾತಾಡೋ ಇಲ್ಲ, ಮಾತಾಡೋದು ಇಲ್ಲ. ನಮ್ಮ ಭಾರತ ದೇಶ ಒಂದು ವರ್ಷ ಎರಡು ವರ್ಷ ಹಿಂದ್ಗಡೆ ಪುಲ್ವಾಮಾ ದಾಳಿ ಆಯಿತು. ನಮ್ಮ ಸೈನಿಕರು, ನಾವು ಆವತ್ತು ನಮ್ಮ ಸೈನಿಕರು ನಲವತ್ತು ಜನನ ಎಷ್ಟೋ ಜನ ಸತ್ತರು. ನಮ್ಮ ಸೈನಿಕರು ನಲವತ್ತು ಜನ ಸತ್ತರು, ನಲವತ್ತು ಎಷ್ಟೋ ಹೆಚ್ಚು ಕಮ್ಮಿ ಇರ್ಬೋದು, ನಲವತ್ತು ಜನ ಸತ್ತರು. ಅವ್ರು ನಮ್ಮ ದೇಶದ ಮಕ್ಕಳಲ್ವಾ, ನಮ್ಮ ದೇಶದವ್ರು ತಾನೆ. ಸೈನಿಕರನ್ನ ಸಾಯಿಸುವಾಗ ಒಂದು ಕಾರ್ ಬಂದು ನಮ್ಮ ಸೈನಿಕರ ವೆಹಿಕಲ್ಸ್ಗೆ ಹೊಡಿತದೆ. ಅದರಲ್ಲಿ ಇನ್ನೂರು ಕೆ ಜಿನೋ ಮುನ್ನೂರು ಕೆ ಜಿನೋ ಎಷ್ಟೋ ಆರ್ ಡಿ ಎಕ್ಸ್ ಇದೆ, ಹಂಗೆ ತೊಗೊಂಡು ಬಂದು ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಇವೆಲ್ಲ ಎಲ್ಲಿಂದ ಬರ್ತಾ ಇದ್ದಾವೆ? ಇದಕ್ಕೆಲ್ಲ ಮೂಲ ಯಾವುದು? ಇದಕ್ಕೆಲ್ಲ ಮೂಲ ಯಾವುದು? ಆ ರೀತಿಯಲ್ಲಿ ನಾವು ವರ್ಷಾನುಗಟ್ಟಲೆ ನಮ್ಮ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತವರೆಗೂ ಇದೇ ರೀತಿಯಲ್ಲಿ ಆರು ತಿಂಗಳಿಗೆ, ಮೂರು ತಿಂಗಳಿಗೆ, ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ಒಂದು ನಡ್ಕೊಂಡೇ ಹೋಗ್ತಾ ಇದ್ದರೆ ಇದಕ್ಕೆ ಅಂತಿಮ ಅನ್ನೋದು ಎಲ್ಲಿ? ಯಾಕೆ ನಾವು ಇಂಡಿಯಾ ಎಷ್ಟು ಬಲಿಷ್ಠವಾಗಿದ್ದೀವಿ? ಬಲಿಷ್ಠವಾಗಿದೆ ಇಲ್ವಾ ಇಂಡಿಯಾ? ಆರ್ಮಿನಲ್ಲಿ ಬಲಿಷ್ಠವಾಗಿದ್ದೀವಿ, ಜನಗಳಲ್ಲಿ ಬಲಿಷ್ಠವಾಗಿದ್ದೀವಿ, ಪಾಪ್ಯುಲೇಷನಲ್ಲಿ ಬಲಿಷ್ಠವಾಗಿದ್ದೀವಿ, ಟ್ಯಾಲೆಂಟಲ್ಲಿ ಬಲಿಷ್ಠವಾಗಿದ್ದೀವಿ, ಎಲ್ಲ ಇದರಲ್ಲೂ ಇಡೀ ಪ್ರಪಂಚವನ್ನು ಇವತ್ತೆಲ್ಲ ರಂಗದಲ್ಲೂ ನಮ್ಮ ಇಂಡಿಯನ್ಸ್ ಹೋಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ನೀನು ಕೂಲಿ ಕೆಲಸದಿಂದ ಹಿಡ್ಕೊಂಡು ಟಾಪ್ ಲೆವೆಲ್ ಇರುವಂಥ ಕೆಲಸವರೆಗೂ ಇದು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಗೂಗಲ್ಲು ಸಿ ಇ ಒ ಯಾರು? Google C E O Sundar Pichai top. ಆಮೇಲೆ ಪೆಪ್ಸಿ ಕಂಪ್ನಿನಲ್ಲಿ ನಮ್ಮ ಮಲಯಾಳಿ ಹುಡುಗಿ ಒಂದು ಅಮ್ಮ, ಅವರು ಟಾಪು. ಸ್ಯಾಲ್ರಿ ತೊಗೊಳ್ಳೋರಲ್ಲಿ ಟಾಪಲ್ಲಿ ಇವರಿಬ್ಬರು ಇರೋದು. ವರ್ಲ್ಡಲ್ಲಿ ಸ್ಯಾಲ್ರಿ ತೊಗೊಳ್ಳೋ ಟಾಪಲ್ಲಿ ನಮ್ಮ ಇಂಡಿಯನ್ಸ್ ಇದ್ದಾರೆ. ಇಂಥ ಒಂದು ಶಕ್ತಿವಂತ ಒಂದು ದೇಶ ದಾಳಿ ಆಗ್ತದೆ, ಪುಲ್ವಾಮಾ ದಾಳಿ ಆಗ್ತದೆ, ಪಹಲ್ಗಾಮ್ ದಾಳಿ ಆಗ್ತದೆ, ಇನ್ನೊಂದು ಜಾಗದಲ್ಲಿ ಯಾವಾಗಲೂ ಫೈರಿಂಗ್ ಆಗ್ತಾ ಇರುತ್ತೆ. ಇದನ್ನೆಲ್ಲ ಮಾಡ್ತಾನೇ ಇರ್ತಾರೆ ಯಾವಾಗಲೂ. ಇದಕ್ಕೆ ಅಂತಿಮ ಅನ್ನೋದು ಯಾವಾಗ? ಸರಿ, ಮೊನ್ನೆ ಬಂದ್ಬಿಟ್ಟು ನಮ್ಮ ಪಹಲ್ಗಾಮಲ್ಲಿ ದಾಳಿ ಆಯಿತು. ಹೆಣ್ಮಕ್ಳನ್ನು ನಿಲ್ಲಿಸ್ಕೊಂಡು, ಮಕ್ಕಳನ್ನು ನಿಲ್ಲಿಸ್ಕೊಂಡು ಅವ್ರ ಗಂಡಂದಿರನ್ನ ಗನ್ನು ಪಾಯಿಂಟ್ ಇಟ್ಟು ಹೊಡಿತಾರಂದರೆ ನಮಗೆಲ್ಲ ಎಷ್ಟು ಬೇಜಾರಾಗಿರುತ್ತೆ. ಭಾರತೀಯರು ಹೆಣ್ಮಕ್ಳಿಗೆ ಆ ರೀತಿಯಲ್ಲಿದ್ದಾಗ ಎಲ್ಲರಿಗೂ ಎಷ್ಟು ಬೇಜಾರಾಗುತ್ತೆ. ನಾನು ನಿನ್ನೆ ಮಾತಾಡಿದ ವಿಚಾರದಲ್ಲಿ ಯಾರನ್ನೇ ಆಗಲಿ, ನಮ್ಗೆ ಇವ್ರು ಕೆಲಸ ಮಾಡಿಲ್ಲ, ಅವ್ರು ಕೆಲಸ ಮಾಡಿಲ್ಲ, ಇವ್ರು ಮೋಸ ಮಾಡಿದ್ದಾರೆ, ಇವ್ರು ಅನ್ಯಾಯ ಮಾಡಿದ್ದಾರೆ ಅಂತ ಯಾವುದೂ ಹೇಳಿಲ್ಲ. ನಾನೆಲ್ಲೂ ಯಾರ ಮೇಲೂ ನಾನು ಆರೋಪ ಮಾಡಿಲ್ಲ. ನೀವು ಇವ್ರಿಗೆ ಮಾಡಿದಾರಂತ ಆರೋಪ ಮಾಡಿಲ್ಲ. ಫ್ಲೈಟ್ಸ್ ಹೋಗಿದೆ, ಬಂದಿದೆ, ಹೊಡೆದಿದ್ದಾರೆ, ಇದನ್ನು ಹೊಡೆದಿದ್ದೀವಿ, ಹೊಡೆದು. ನಮ್ಮ ಮನೆ ಒಳಗಡೆ ಇರುವ ಕಳ್ಳನನ್ನು, ಮನೆ ಒಳಗಡೆ ಕಳ್ತನ ಮಾಡಿ ಬಂದಿದ್ದ ಕಳ್ಳನನ್ನು ಬಿಟ್ಬಿಟ್ಟು ನೀವು ಆ ಕಡೆ ಹೋಗಿ ನಾವು ಮಾಡಿದ್ದೀವಿ, ಆ ಕಡೆ ಹೋದ್ದು ಉಗ್ರಗಾಮಿಗಳನ್ನ ಹೊಡೆದಿದ್ದೀವಿ, ಓಕೆ, ಎಸ್, ಅಕ್ಸೆಪ್ಟ್, ಒಪ್ಕೊಳ್ಳೋಣ. ನೀವೆಲ್ಲಿರೋ ಉಗ್ರಗಾಮಿಗಳನ್ನು ಬೇರೆ ಸಮೇತ ಕಿತ್ತಾಕಿ ಅದಕ್ಕೆಲ್ಲ ಈ ಭಾರತ ದೇಶ ಸಪೋರ್ಟ್ ಆಗಿರುತ್ತೆ, ನಾವು ಸಪೋರ್ಟ್ ಆಗಿರ್ತೀವಿ, ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಉಗ್ರಗಾಮಿಗಳು ಎಲ್ಲಿದ್ದಾರೆ ಎಲ್ಲ ಜಾಗದಲ್ಲೂ ಹೊಡೀರಿ. ಆದರೆ ಮೊದಲನ್ನ ಇವ್ರನ್ನ ಹಿಡ್ಕೊಂಡು ಈ ಐದು ಜನ ಆರು ಜನ ಬಂದು ಏನು ದಾಳಿ ಮಾಡಿ ಮಕ್ಕಳ ಮುಂದೆ, ಹೆಂಡತಿ ಮುಂದೆ ಗಂಡನ್ನ ಶೂಟ್ ಮಾಡಿ ಶೂಟ್ ಮಾಡಿ ಹೋಗ್ತಾರಲ್ಲ, ಅವ್ರನ್ನ ನಮ್ಮ ಮನೆ ಒಳಗಡೆ ಬಂದಿದ್ದು ಕಳ್ಳನ್ನ ಬಿಟ್ಬಿಟ್ಟಿದ್ದಾರೆ. ಇವ್ರದ್ದು ಮೇಯ್ನ್ ಬೇಸ್ ಎಲ್ಲಿ ಅಂತ ಅವ್ರನ್ನೇ ಅದನ್ನೇ ಇವ್ರನ್ನೇ ಹಿಡ್ದಿದ್ದಿದ್ರೆ ಇವ್ರನ್ನೇ ಹಿಡ್ದಿದ್ದಿದ್ರೆ ಎಲ್ಲ ಎಲ್ಲೆಲ್ಲಿದೆ ಏನೇನಿದೆ ಅಂತ ಅವ್ರಂತ ಇಂಟ್ರಾಗೇಷನ್ ಮಾಡಿದರೆ ಸಿಕ್ಬಿಡ್ತೈತಲ್ಲ ಮಾಹಿತಿಗಳು. ಕ್ಲೀನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊಡಿಬೋದಾಗಿತ್ತಲ್ಲ, ಇವ್ರು ಪ್ಲ್ಯಾನ್ ಮಾಡಿಲ್ಲ. ಆಮೇಲೆ ಉಗ್ರಗಾಮಿಗಳು ಎಸ್ಕೇಪ್ ಆಗಿಬಿಟ್ಟು ಶ್ರೀಲಂಕಾಗೆ ಅಂತ ಹೇಳಿದ್ರು. ಟಿ ವಿಗಳಲ್ಲಿ ನೋಡಿದ್ದೆ, ನಿಮ್ಮ ಟಿ ವಿಗಳಲ್ಲೇ ನೋಡಿದ್ದೆ, ನಾವೇನೇನು ಇದೇನಿಲ್ಲ, ನಿಮ್ಮ ಟಿ ವಿಗಳಲ್ಲೇ ನೋಡಿದ್ವಿ. ಎಸ್ಕೇಪ್ ಆಗಿಬಿಟ್ರು ಅಂದರೆ ಅಂದರೆ ಎಸ್ಕೇಪ್ ಆಗಿಬಿಟ್ಟಿದೆ ಅಂತ ನೀವು ಟಿ ವಿಗಳವ್ರು ಹೇಳಿದ್ದಾರೆ ಅಂದರೆ ಅಂದರೆ ನಮ್ಮ ಇಂಟೆಲಿಜೆನ್ಸ್ ಅಷ್ಟು ವೈಫಲ್ಯ ಇದೆಯಾ? ನಮ್ಮ ಏರ್ಪೋರ್ಟ್ಗಳಲ್ಲಿ ಸಿಸ್ಟಮ್ ಸರಿ ಇಲ್ವಾ? ಎಲ್ಲೋದ್ರು ಅವರು? ಇವತ್ತು ಶ್ರೀಲಂಕಾಗೆ ಓಡೋಗ್ಬಿಟ್ರು ಅಂತ ಹೇಳ್ತಾರೆ, ಇಲ್ಲ ಅವ್ರು ಶಿಪ್ಪಲ್ಲಿ ಹೋದ್ರ ಫ್ಲೈಟಲ್ಲಿ ಹೋದ್ರೋ ಗೊತ್ತಿಲ್ಲ, ಎಲ್ಲೋಗಿದ್ದಾರೋ ಗೊತ್ತಿಲ್ಲ. ಇವಾಗ ಅಲ್ಲಿ ತಿರ್ಗಾ ದಾಳಿ ಮಾಡಿ ಏನೋ ಮೂರು ಜನ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಬಂದಿದ್ದವರ ಅಂತ ಹೇಳ್ತಾ ಇದ್ದಾರೆ. ಆ ಮೂರು ಜನದ್ದು ಅವರೇನಾ, ಇವ್ರು ಬೇರೆನಾ? ಮೊದಲು ತೋರಿಸ್ತಾ ಇದ್ದಿದ್ದು ಫೋಟೋಸ್ ಯಾವುದು? ಇದೆಲ್ಲ ಮನಸ್ಸಿಗೆ ಎಲ್ಲರಿಗೂ ಕಷ್ಟ, ಎಲ್ಲರಿಗೂ ಕಷ್ಟ ಆಗುತ್ತೆ, ಎಲ್ಲರಿಗೂ ಕಷ್ಟ ಆಗುತ್ತೆ. ಆದರೆ ನಾವು ಎಲ್ಲೇ ಆಗಲಿ, ನಮ್ಮ ಇಂಡಿಯನ್ ಆರ್ಮಿ ಬಗ್ಗೆ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ, ನಾವು ಯಾವುದೋ ಪಕ್ಷಪಾತ ಅಂತ ನಾವು ಮಾತಾಡಿಲ್ಲ, ಯಾವ ಪಕ್ಷದ ಬಗ್ಗೆನೂ ಮಾತಾಡಿಲ್ಲ. ಯಾವ ಪಕ್ಷನೂ ನಮಗೇನು ಅವ್ರೇನು ಊಟ ಹಾಕೋದಿಲ್ಲ, ಯಾವ ಬಿ ಜೆ ಪಿನೂ ಊಟ ಹಾಕೋದಿಲ್ಲ, ಕಾಂಗ್ರೆಸ್ಸು ಊಟ ಹಾಕೋದಿಲ್ಲ, ಇನ್ನೊಂದು ಪಾರ್ಟಿನೂ ಯಾರಿಗೂ ಊಟ ಹಾಕೋದಿಲ್ಲ. ನಿನಗೂ ಹಾಕಲ್ಲ, ನನಗೂ ಹಾಕಲ್ಲ ಊಟ. ನಮ್ಮ ಸ್ವಂತ ದುಡಿಮೆ, ನಮ್ಮ ಕಷ್ಟ ನಮ್ಮಲ್ಲಿ ನಾವು ಬದುಕ್ತಾ ಇಂಥವ್ರು. ಇರೋದನ್ನು ಇವತ್ತು ಪಬ್ಲಿಕ್ ಏನು ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರ ಎಲ್ಲ, ಅದನ್ನೇ ನಾನು ಮಾತಾಡಿರೋದು ನಿನ್ನೆ.
ಒಂದು ರೀತಿ ಇದರಲ್ಲಿ ಮಾತಾಡಿದ್ದಾರೆ, ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಸೈನಿ ಸೈನಿಕರ ಬಗ್ಗೆ ನಾನೇನು ಮಾತಾಡಿಲ್ಲ.
ಅಲ್ಲ ಸರ್, ಸೈನಿಕರ ಬಗ್ಗೆ ಅಂದರೆ ಸರ್, ಅಂದರೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಇಲ್ಲ, ಅನುಮಾನ ವ್ಯಕ್ತಪಡಿಸ್ತಾ ಇರೋದು ನಾನು ಹೇಳ್ತಾ ಇರೋದು ಏನಂದರೆ, ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಸೈನಿಕರು ಇಲ್ಲಾಂದರೆ ಪ್ರೈಮ್ ಮಿನಿಸ್ಟ್ರು ಇಲ್ಲ ಚೀಫ್ ಮಿನಿಸ್ಟ್ರು ಇಲ್ಲ ಡಿಫೆನ್ಸ್ ಮಿನಿಸ್ಟ್ರು ಯಾರ ಬಗ್ಗೆನೂ ಯಾರ ಹೆಸರು ಎತ್ತು ನಾವು ಮಾತಾಡಿಲ್ಲ. ಪಬ್ಲಿಕ್ಕಾಗಿ ಜನ ಏನು ಮಾತಾಡ್ತಾ ಇದ್ದಾರೆ ಅದನ್ನು ನಿಮ್ಗೆ ತಿಳಿಸಿದ್ದೀವಿ. ಪಬ್ಲಿಕ್ ಕೇಳೋದೇನು ಅಂದರೆ, ನಮ್ಮ ಹೆಣ್ಮಕ್ಳು ಅರ್ಶಿನ ಕುಂಕುಮ ಅಳಿಸ್ಬಿಟ್ಟು ಹೋದ್ರಲ್ಲ, ಅವ್ರು ಇಲ್ಲಿದ್ದವ್ರನ್ನ ಬಿಟ್ಬಿಟ್ಟು ಇನ್ನೊಂದು ಜಾಗದಲ್ಲಿ ಹೋಗಿ ಹೊಡೆದ್ರೆ ಆದರೂ ಅಕ್ಸೆಪ್ಟೇ. ಅದೂ ಉಗ್ರಗಾಮಿಗಳು ಎಲ್ಲಾದರೂ ಹೊಡಿಬೇಕು. ಇವ್ರು ಎಲ್ಲಿ ಹೋದರು, ಇವ್ರನ್ನ ಯಾಕೆ ಹಿಡಿದಿಲ್ಲ ಅನ್ನೋದು ಪಬ್ಲಿಕ್ ಮಾತು ಅಷ್ಟೇ, ಪಬ್ಲಿಕ್ ಹೇಳ್ತಾ ಇರೋದು.
ಸರ್, ಪಬ್ಲಿಕ್ ಬೇರೆ, ನೀವು ಒಬ್ಬ ಜನಪ್ರತಿನಿಧಿ ಅಲ್ಲ, ನೀವು ಒಂದು ಯೋಚನೆ ಮಾಡಿ.
ಜನಪ್ರತಿನಿಧಿಯಾಗಿ ನಾನೊಂದು ಭಾರತ ದೇಶದ ವ್ಯಕ್ತಿಯಾಗಿ ಮಾತಾಡ್ತಾ ಇದ್ದೀನಿ, ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು. ನನ್ನ ಪರವಾಗಿ ಮಾತಾಡ್ತಿಲ್ಲ, ನನ್ನ ಎದುರುವಾಗಿ ಮಾತಾಡ, ಪಬ್ಲಿಕ್ ಪರವಾಗೇ ಮಾತಾಡ್ತಾ ಇದ್ದೀನಿ ನಾನು.
ಅಲ್ಲ, ಪಾಕಿಸ್ತಾನದ ವಿರುದ್ಧ ಪ್ರತೀಕಾರ ಸರಿಯಾಗಿ ತೀರಿಸ್ಕೊಂಡಿಲ್ವಾ?
ಹೌದು, ಹಂಡ್ರೆಡ್ ಪರ್ಸೆಂಟು ಉಗ್ರಗಾಮಿಗಳ ವಿಚಾರದಲ್ಲಿ ಪ್ರತೀಕಾರ ಕರೆಕ್ಟಾಗಿ ನಮ್ಮವರು ತೀರಿಸ್ಕೊಂಡಿಲ್ಲ. ಸ್ಟಾರ್ಟ್ ಮಾಡಿದ ಮೇಲೆ ಪ್ರತೀಕಾರವನ್ನು ಜನಗಳ ಮನಸ್ಸಲ್ಲಿ ಕುತ್ಕೊಳ್ಳುವ ರೀತಿಯಲ್ಲಿ ಪ್ರತೀಕಾರವನ್ನು ತೀರಿಸ್ಕೋಬೇಕಾಗಿತ್ತು. ಪ ನಮ್ಮ ಉಗ್ರಗಾಮಿಗಳ ಮೇಲೆ ನಮ್ಮ ಮೇಲೆ ಏನು ಪ್ರತೀಕಾರವನ್ನು ತೀರಿಸ್ಬೇಕು ಅಂತ ಹೋಗಿದ್ದರು, ಸಮಾಧಾನಕರವಾದಂಥ ಪ್ರತೀಕಾರವನ್ನು ತೀರಿಸ್ಕೊಂಡಿಲ್ಲ. ಹ್ಞೂ.